ಮಾರುಕಟ್ಟೆ ಸಮತೋಲನದ ಮೇಲೆ ನಿರ್ದಿಷ್ಟ ತೆರಿಗೆಯ ಪರಿಣಾಮ. ಒಂದು ಸರಕಿನ ಮೇಲೆ ಸರ್ಕಾರವು ತೆರಿಗೆಯನ್ನು ವಿಧಿಸಿದಾಗ ಮಾರುಕಟ್ಟೆಯಲ್ಲಿ ಬೇಡಿಕೆ ಮತ್ತು ಪೂರೈಕೆಗಳಿಂದ ನಿರ್ಧರಿಸಲ್ಪಟ್ಟ ಸಮತೋಲನ ಬೆಲೆ ಹಾಗೂ ಪ್ರಮಾಣಗಳು ಬದಲಾಗ್ತವೆ. ಸರ್ಕಾರ ಉತ್ಪಾದಕನ ಮೇಲೆ ತೆರಿಗೆಯನ್ನು ವಿಧಿಸಿದಾಗ ಮಾರುಕಟ್ಟೆಯಲ್ಲಿ ಸರಕಿನ ಬೆಲೆಯು ಸಾಮಾನ್ಯವಾಗಿ ಏರಿಕೆಯಾಗುತ್ತೆ. ಅದಕ್ಕನುಗುಣವಾಗಿ ಬೇಡಿಕೆಯ ಪ್ರಮಾಣವು ಕಡಿಮೆಯಾಗುತ್ತೆ. ನಿಮಗೆ ಗೊತ್ತಿರ್ಬೋದು, ಬೆಲೆ ಹೆಚ್ಚಾದಂತೆ ಬೇಡಿಕೆ ಬೇಡಿಕೆಯ ಪ್ರಮಾಣನೂ ಸಹ ಬೇಡಿಕೆಯ ಪ್ರಮಾಣ ಕಡಿಮೆ ಆಗುತ್ತೆ. ಬೆಲೆ ಕಡಿಮೆಯಾದಂತೆ ಬೇಡಿಕೆ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಇಲ್ಲಿ ಸರಕಿನ ಬೆಲೆ ಸಾಮಾನ್ಯವಾಗಿ ಏರಿಕೆಯಾದಾಗ ಅದಕ್ಕನುಗುಣವಾಗಿ ಬೇಡಿಕೆಯ ಪ್ರಮಾಣ ಕಡಿಮೆಯಾಗುತ್ತೆ. ಆಗ ಸರ್ಕಾರ ಆದಾಯವನ್ನು ಗಳಿಸೋ ಉದ್ದೇಶದಿಂದ ಪ್ರತಿಯೊಂದು ಸಾಮಗ್ರಿಗಳ ಮೇಲೆ, ಸರಕುಗಳ ಮೇಲೆ ತೆರಿಗೆಯನ್ನು ವಿಧಿಸುತ್ತೆ. ಈ ತೆರಿಗೆಯನ್ನು ನಾವಿಲ್ಲಿ ಮಾರುಕಟ್ಟೆ ಸಮತೋಲನದ ಮೇಲೆ ನಿರ್ದಿಷ್ಟ ತೆರಿಗೆಯ ಪರಿಣಾಮ ಅಂತ ಓದ್ತೇವೆ. ಇಲ್ಲಿ ನಾವು ಮೊದಲಿಗೆ ಅವರು ಒಂದು ಬೇಡಿಕೆ ಮತ್ತು ಪೂರೈಕೆ ಬಿಂಬಕಗಳನ್ನ ಕೊಡ್ತಾರೆ. ಆ ಬಿಂಬಕಗಳಿಗೆ ನಾವು ಮೊದಲು ಬೆಲೆಯನ್ನು ಕಂಡುಹಿಡ್ಕೊಳ್ತೀವಿ. ಬೆಲೆಯನ್ನು ಕಂಡುಹಿಡ್ಕೊಂಡು ಬಂದಂಥ ಬೆಲೆಯ ಮೌಲ್ಯವನ್ನು ಬೇಡಿಕೆ ಮತ್ತು ಪೂರೈಕೆ ಬಿಂಬಕಗಳಿಗೆ ಹಾಕಿ ಅವುಗಳ ಪ್ರಮಾಣವನ್ನು ಕಂಡುಹಿಡ್ತೀವಿ. ಅಂದರೆ ಇದು ತೆರಿಗೆ ಪೂರ್ವ ಸಮತೋಲನ ಬೆಲೆ ಮತ್ತು ಪ್ರಮಾಣ. ಇದಾದ ನಂತರ ತೆರಿಗೆಯ ನಂತರದ ಅಂದರೆ ಹೊಸ ಸಮತೋಲನ ಬೆಲೆ ಮತ್ತು ಪ್ರಮಾಣವನ್ನು ತೆರಿಗೆಯ ನಂತರದ ಸಮತೋಲನ ಬೆಲೆ ಮತ್ತು ಪ್ರಮಾಣವನ್ನು ಕಂಡುಹಿಡಿತೀವಿ. ಅದು ಸಹ ಹೇಗೆ ಅಂದರೆ ಮೊದಲು ಟ್ಯಾಕ್ಸನ್ನು ಕಂಡುಹಿಡ್ಕೊಳ್ತೀವಿ. ಟ್ಯಾಕ್ಸ್ ಟ್ಯಾಕ್ಸ್ ಕಂಡುಹಿಡ್ಕೊಂಡು ಆದ ನಂತರ ಅದಕ್ಕೆ ನಾವು ಬೆಲೆಯನ್ನು ಕಂಡುಹಿಡ್ಕೊಳ್ತೀವಿ. ಬೆಲೆಯನ್ನು ಕಂಡುಹಿಡ್ಕೊಂಡು ಆಬ್ವಿಯಸ್ಲಿ ಮೊದಲು ಹೆಂಗೆ ಮಾಡಿದ್ವಿ ಹಾಗೇ ಅದಕ್ಕೆ ಪ್ರಮಾಣಗಳನ್ನ, ಹೊಸ ಸಮತೋಲನ ಪ್ರಮಾಣಗಳನ್ನು ಕಂಡುಹಿಡ್ಕೊಳ್ತೀವಿ. ಇಷ್ಟು ಮಾಡಿದರೆ ಇದು ಲೆಕ್ಕ ಟೆನ್ ಮಾರ್ಕ್ಸು. ಇಷ್ಟಕ್ಕೆ ಹತ್ತು ಅಂಕಗಳನ್ನ ನಾವು ಪಡ್ಕೊಳ್ತೀವಿ. ನಾನು ನೋಡಿದಾಗೆ ಪ್ರತಿಯೊಂದು ಈ ಸಬ್ಜೆಕ್ಟ್ ಸ್ಟಾರ್ಟ್ ಆದಾಗಿಂದನೂ ಪ್ರತಿಯೊಂದು ಪೇಪರಲ್ಲೂ ಈ ಒಂದು ಏನು ಟಾಪಿಕ್ ಮೇಲೆ ಒಂದು ಕ್ವಶನ್ ಖಂಡಿತವಾಗ್ಲೂ ಇದ್ದೇ ಇರುತ್ತೆ, ಖಂಡಿತವಾಗ್ಲೂ ಬಂದೇ ಬರುತ್ತೆ ಇದು ಏನು ಕ್ವಶನ್ ಇದೆ. ಹಂಗಾಗಿ ಇದನ್ನು ಕಲಿಯೋದು ಉಚಿತ ಅಂತ ಹೇಳ್ಬೋದು. ಈಗ ನೆಕ್ಸ್ಟ್ ಕ್ವಶನಿಗೆ ಬರೋದಾದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆ ನೋಡಿ ಕ್ವಶನು. ಈ ರೀತಿ ಕ್ವಶನ್ ಬರುತ್ತೆ. ಬೇಡಿಕೆ ಮತ್ತು ಪೂರೈಕೆ ಬಿಂಬಕಗಳು ಅನುಕ್ರಮವಾಗಿ ಟಿ is equal to ನೂರು ಮೈನಸ್ ಮೂರು ಪಿ ಮತ್ತು ಪೂರೈಕೆ ಬಿಂಬಕ ಎಸ್ is equal to ಐವತ್ತು ಪ್ಲಸ್ ಎರಡು ಪಿ ಆಗಿದ್ದಾಗ ಮಾರುಕಟ್ಟೆ ಸಮತೋಲನ ಬೆಲೆ ಮತ್ತು ಪ್ರಮಾಣವನ್ನು ಕಂಡುಹಿಡಿಯಿರಿ. ಒಂದು ವೇಳೆ ಸರ್ಕಾರವು ಒಂದು ಯೂನಿಟ್ಗೆ ಐದು ರೂಪಾಯಿಯಂತೆ ನಿರ್ದಿಷ್ಟ ತೆರಿಗೆಯನ್ನು ವಿಧಿಸಿದರೆ ಹೊಸ ಸಮತೋಲನ ಬೆಲೆ ಮತ್ತು ಪ್ರಮಾಣವನ್ನು ಕಂಡುಹಿಡಿಯಿರಿ. ನಾನು ಆಗಲೇ ಹೇಳ್ದಂಗೆ ಮೊದಲಿಗೆ ಅವ್ರು ಕೊಟ್ಟಿರ್ತಕ್ಕಂಥ ಎರಡು ಬಿಂಬಕಗಳಿಗೆ, ಎರಡು ಫಂಕ್ಷನ್ಸ್ಗಳಿಗೆ, ಬೇಡಿಕೆ ಮತ್ತು ಪೂರೈಕೆ ಬಿಂಬಕಗಳಿಗೆ ಮೊದಲಿಗೆ ಬೆಲೆಯನ್ನು ಕಂಡುಹಿಡ್ಕೊಳ್ತೀವಿ. ಅದಾದ ನಂತರ ಅದಕ್ಕೆ ಪ್ರಮಾಣವನ್ನು ಕಂಡುಹಿಡಿತೀವಿ. ಅದಾದಮೇಲೆ ಐದು ರೂಪಾಯಿ ಟ್ಯಾಕ್ಸ್ ಕೊಟ್ಟಿದ್ದಾರೆ ಇಲ್ಲಿ, ಅದಕ್ಕೆ ನಾವೇನು ಟ್ಯಾಕ್ಸನ್ನು ಕಂಡುಹಿಡ್ಕೊಂಡು ಟ್ಯಾಕ್ಸಿಗೆ ಬೆಲೆಯನ್ನು ಕಂಡುಹಿಡಿತೀವಿ, ಹೊಸ ಸಮತೋಲನ ಬೆಲೆ.
After tax equilibri equilibrium price ಮತ್ತು ಕ್ವಾಂಟಿಟಿ ಏನಿದೆ ಅದನ್ನು ನಾವು ಕಂಡುಹಿಡಿದ್ರೆ ಈ ಲೆಕ್ಕ ಆದಂಗೆ. ಈಗ ಲೆಕ್ಕ ಹೇಗೆ ಮಾಡೋದು ಅನ್ನೋದನ್ನ ಮುಂದೆ ನೋಡೋಣ. ತೆರಿಗೆ ಪೂರ್ವ ಸಮತೋಲನ ಫಸ್ಟ್ ಮೇನ್. ಈಗ ತೆರಿಗೆ ಪೂರ್ವ ಸಮತೋಲನ ಅಂದರೆ ಬೇಡಿಕೆ ಮತ್ತು ನೀಡಿಕೆ ಬಿಂಬಕಗಳನ್ನು ಎರಡನ್ನೂ ಸಮಗೊಳಿಸ್ಕೊಂಡು ಬೆಲೆಯನ್ನು ಕಂಡುಹಿಡ್ಕೊಳ್ಳೋದು, ಬಂದಂಥ ಬೆಲೆಯನ್ನು ಮುಂದೆ ಏನು ಮಾಡೋದು ಅಂತ ನೋಡೋಣ. ಈಗ ಫಸ್ಟ್ ಸ್ಟೆಪ್ಪಲ್ಲಿ ಬರ್ಕೊಂಡಿದ್ದೀನಿ ತೆರಿಗೆ ಪೂರ್ವ ಸಮತೋಲನ ಅಂತ. ಅಂದರೆ D is equal to S, ಅಲ್ಲೇನು ಬಿಂಬಕಗಳನ್ನ ಕೊಟ್ಟಿದ್ದಾರೆ ಅವೆರಡನ್ನು ಸಮಗೊಳಿಸ್ಕೊಳ್ಳೋದು ಅಂತ. ಡಿ ಕೊಟ್ಟಿದ್ದಾರೆ ನೂರು ಮೈನಸ್ ಮೂರು ಪಿ ಅಂತ, ಮತ್ತು ಎಸ್ ಕೂಡ ಕೊಟ್ಟಿದ್ದಾರೆ ಐವತ್ತು ಪ್ಲಸ್ ಎರಡು ಪಿ ಅಂತ. ಇವೆರಡರ ನಡುವೆ ಈಕ್ವಲ್ಸ್ ಚಿಹ್ನೆ ಹಾಕಿದರೆ ಸಮಗೊಳಿಸ್ಕೊಳ್ಳೋದು. ಈಗ ನಾವು ಇವುಗಳ ಎರಡನ್ನು ಸಮಗೊಳಿಸ್ಕೊಳ್ಳೋದಕ್ಕೆ ಏನು ಮಾಡ್ತೀವಿ, ನಮ್ಗೆ ಈಸಿ ಆಗಲಿ ಅಂತ ಪಿ ಮೌಲ್ಯ ಏನಿದೆ ಅದನ್ನು ಒಂದು ಕಡೆ ತೊಗೊಳ್ತೀವಿ, ಮತ್ತು ಬರೀ ವ್ಯಾಲ್ಯೂ ಏನಿದೆ ಅದನ್ನು ಒಂದು ಕಡೆ ತೊಗೊಳ್ತೀವಿ. ಈಗ ಪಿ ವ್ಯಾಲ್ಯೂ ಏನಿದೆ ಮೈನಸ್ ಮೂರು ಪಿ ಇದೆ, ಇಲ್ಲಿ ಚಿಹ್ನೆ ಸಮೇತ ತೊಗೊಳ್ತಾ ಇದ್ದೀವಿ. ಮೈನಸ್ ಮೂರು ಪಿ ಈ ಕಡೆ ಈಕ್ವಲ್ಸಿಂದ ಈ ಕಡೆ ಎರಡು ಪಿ ಇದೆ, ಪ್ಲಸ್ ಎರಡು ಪಿ, ಪ್ಲಸ್ ಎರಡು ಪಿ ಈ ಕಡೆ ಬಂದರೆ ಮೈನಸ್ ಎರಡು ಪಿ ಆಗುತ್ತೆ. ಮೈನಸ್ ಮೂರು ಪಿ ಮೈನಸ್ ಎರಡು ಪಿ. ನೆಕ್ಸ್ಟ್ ಈಕ್ವಲ್ಸ್ ಫಿಫ್ಟಿ ಇದೆ, ಫಿಫ್ಟಿನ ಹಂಗೆ ಬರ್ಕೊಂಡಿದ್ದೀವಿ ಐವತ್ತನ್ನು. ಈಗ ಹಂಡ್ರೆಡ್ ನೂರನ್ನು ಈ ಕಡೆ ಪ್ಲಸ್ ಇದೆ, ನೂ ಪ್ಲಸ್ ನೂರನ್ನು ಈ ಕಡೆ ತೊಗೊಬಂದರೆ ಮೈನಸ್ ನೂರಾಗುತ್ತೆ. ಐವತ್ತು ಮೈನಸ್ ನೂರು. ಈಗ ಮೈನಸ್ ಮೈನಸ್ ಚಿಹ್ನೆ ಇದ್ದಾಗ ಕೂಡ್ತೀವಿ, ಆದರೆ ಪ್ಲಸ್ ಮೈನಸ್ ಚಿಹ್ನೆಯನ್ನೇ ಹಾಕ್ತೀವಿ. ಈಗ ಫ ಅಲ್ಲಿ ಮೂ ಮೈನಸ್ ಮೂರು ಪಿ ಮೈನಸ್ ಎರಡು ಪಿ ಇದೆ, ಅವೆರಡನ್ನು ಕೂಡಿದಾಗ ಮೈನಸ್ ಐದು ಪಿ ಆಗುತ್ತೆ. ಮೈನಸ್ ಚಿಹ್ನೆಯನ್ನೇ ಹಾಕಿದ್ದೀವಿ ನಾವು, ಮೈನಸ್ ಮೈನಸ್ ಇದ್ದಾಗ ಕೂಡಿದ್ದೀವಿ, ಮೈನಸ್ ಐದು ಪಿ ಹಾಕಿದ್ದೀವಿ. ಈಗ ಐವತ್ತು ಮೈನಸ್ ನೂರು ಬೇಕಿದ್ದರೆ ಕ್ಯಾಲ್ಕ್ಯುಲೇಟರ್ನಲ್ಲಿ ಹೊಡೆದು ನೋಡಿ, ಐವತ್ತು ಮೈನಸ್ ನೂರು ಇದ್ದರೆ ಮೈನಸ್ ಐವತ್ತಾಗುತ್ತೆ. ಐವತ್ತರಲ್ಲಿ ನೂರನ್ನು ಕಳೀಲಿಕ್ಕೆ ಬರಲ್ಲ, ಐವತ್ತು ಮೈನಸ್ ಇದ್ರೂ ನೂರಲ್ಲಿ ಐವತ್ತನ್ನು ಕಳಿತೀವಿ. ನೂರು ದೊಡ್ಡ ಅಂಕಿ ಆಗಿರೋದ್ರಿಂದ ಮೈನಸ್ ಆ ಚಿಹ್ನೆನ ನಾವು ತಗೊಳ್ತೀವಿ. ಈಗ ಮೈನಸ್ ಮೈನಸ್ ಚಿಹ್ನೆಗಳಿಲ್ಲಿ ಕ್ಯಾನ್ಸಲ್ ಆಗ್ತವೆ, ಅದನ್ನು ತೋರಿಸಿಲ್ಲ ಅಲ್ಲಿ, ಆದ್ರೂ ಅದು ಅಂಡರ್ಸ್ಟುಡ್. ನೆಕ್ಸ್ಟ್ ಐದು ಪಿ is equal to I ಐವತ್ತು ಉಳ್ಕೊಳ್ಳುತ್ತೆ. ಆಗ ಪಿ ಮಾತ್ರ ತಗೊಳ್ತೀವಿ ನಾವು. ಪಿ is equal to ಐವತ್ತು, ಆ ಐದಿರೋದು ಡಿವೈಡೆಡ್ ಬೈ ಆಗಿ ಕೆಳಗಡೆ ಬರುತ್ತೆ. So P is equal to ಐವತ್ತು ಡಿವೈಡೆಡ್ ಬೈ ಐದು. ಇದು ತುಂಬ ಸಿಂಪಲ್. ಐವತ್ತು ಡಿವೈಡೆಡ್ ಬೈ ಐದು ಅಂದರೆ ಚಿಕ್ಕ ಮಕ್ಕಳು ಕೂಡ ಹೇಳ್ತಾರೆ ಹತ್ತು ಅಂತ. ಸೊ ನಮಗೀಗ ಬೆಲೆ ಬಂತು, P bar is equal to ಹತ್ತು. ನೆಕ್ಸ್ಟ್ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಯಾವ ರೀತಿ ಮಾಡೋದಂದರೆ, ಈಗ ನೋಡಿ ನೆಕ್ಸ್ಟ್ ಸ್ಟೆಪ್ ಕಾಣಿಸ್ತಿದೆ ಸ್ಕ್ರೀನ್ ಮೇಲೆ.
ನಮಗೆ ಬೆಲೆ ಬಂತು. ಆ ಬೆಲೆಯನ್ನು ಇಟ್ಕೊಂಡು ನಾನು ಆಗಲೇ ಹೇಳಿದೆ ಬೇಡಿಕೆ ಮತ್ತು ನೀಡಿಕೆ ಪ್ರಮಾಣಗಳನ್ನ ಕಂಡುಹಿಡಿಬೇಕು ಅಂತ. ಸೊ ಸಿಂಪಲ್, ಪಿ ಬೆಲೆ ಏನಿದೆ ಅದನ್ನು ಬೇಡಿಕೆ ಬಿಂಬಕಕ್ಕೆ ಹಾಕಿದರೆ ಬೇಡಿಕೆ ವ್ಯಾಲ್ಯೂ ಬರುತ್ತೆ. ಅದೇ ಏನು ಬೇಡಿಕೆ ವ್ಯಾಲ್ಯೂ ಬಂದಿರುತ್ತೆ ಅದೇ ವ್ಯಾಲ್ಯೂನು ಪೂರೈಕೆಯಲ್ಲಿ ಬಂದರೆ ನಾವು ಮಾಡಿರೋ ಲೆಕ್ಕ ಪರ್ಫೆಕ್ಟ್ ಆಗಿದೆ ಅಂತ. ಈಗ ಪಿ ಬೆಲೆ ಏನು ಬಂದಿದೆ ನಮಗೆ ಹತ್ತು ಬಂದಿದೆ. P bar is equal to ಹತ್ತು ಆದಾಗ Q D bar is equal to ಎಷ್ಟು ಬರುತ್ತೆ ಅಂತ. So D is equal to ನೂರು ಮೈನಸ್ ಮೂರು ಪಿ, ಅಲ್ಲೇ ಕೊಟ್ಟಿದ್ದಾರೆ ಬೇಡಿಕೆ ಬಿಂಬಕ ಇದು, ಅದೇ ಬೇಡಿಕೆ ಬಿಂಬಕನ ಬರ್ಕೊಂಡಿದ್ದೀವಿ. ನೆಕ್ಸ್ಟ್ ಕೆಳಗಡೆ is equal to hundred minus ಮೂರು ಇಂಟು ತ್ರೀ ಪಿ ಅಂದರೆ ತ್ರೀ ಇಂಟು ಪಿ ಅಂತ, three into P value ten ಹಾಕ್ಕೊಂಡಿದ್ದೀವಿ, is equal to hundred minus three into ten ಅಂದರೆ thirty. D bar is equal to seventy. ಹಂಡ್ರೆಡಲ್ಲಿ minus thirty ಮಾಡಿದರೆ ಸೆವೆಂಟಿ ಬರುತ್ತೆ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಅದೇ ರೀತಿ P bar is equal to ಹತ್ತು ಆದಾಗ Q S bar is equal to ಎಷ್ಟಾಗುತ್ತೆ ಅಂತ, ಅಂದರೆ ಪೂರೈಕೆ ಬಿಂಬಕ ಎಷ್ಟಾಗುತ್ತೆ ಇದೇ ಬೆಲೆನ ಪೂರೈಕೆ ಬಿಂಬಕಕ್ಕೆ ಅಪ್ಲೈ ಮಾಡಿದಾಗ ಅನ್ನೋದನ್ನು ಕಂಡುಹಿಡಿತೀವಿ. ಐವತ್ತು ಪ್ಲಸ್ ಎರಡು ಪಿ, ಅದೇ ಬಿಂಬಕವನ್ನು ಬರ್ಕೊಂಡಿದ್ದೀವಿ ಕೆಳಗಡೆ, is equal to ಐವತ್ತು ಪ್ಲಸ್ ಎರಡು ಇಂಟು ಹತ್ತು, ಅದಾದಮೇಲೆ is equal to ಐವತ್ತು ಪ್ಲಸ್ ಎರಡು ಇಂಟು ಹತ್ತು ಅಂದರೆ ಇಪ್ಪತ್ತು. S bar is equal to seventy. ನಾನು ಹೇಳಿದೆ ಬೇಡಿಕೆ ಮತ್ತು ಪೂರೈಕೆ ಬಿಂಬಕಗಳು ಸೇಮ್ ಅಂದರೆ ನಾವು ಮಾಡಿರೋ ಲೆಕ್ಕ ಸರಿ ಇದೆ ಅಂತ ಅರ್ಥ ಅಂತ. ಸೊ there four ಕೆಳಗಡೆ ಅದನ್ನು ಹಾಕ್ಬಿಟ್ಟು ಅದೇನು ಪಿ ವ್ಯಾಲ್ಯೂ ಬಂದಿದೆ ಅದನ್ನು ಬರಿತೀವಿ. ಮತ್ತು ಎಕ್ಸ್ ಬಾರ್ ಅಂದರೆ ಡಿ ಮತ್ತು ಎಸ್ ವ್ಯಾಲ್ಯೂ ಏನು ಸೇಮ್ ಸೇಮ್ ಬಂದಿದೆ, ಸೊ ಅದನ್ನು ನಾವು X bar is equal to seventy ಅಂತ ಬರಿತೀವಿ. ನೆಕ್ಸ್ಟ್ ಎರಡನೇ ಸ್ಟೆಪ್ಪಲ್ಲಿ ನಾನು ಅಲ್ಲೇ ಬರ್ಕೊಂಡಿದ್ದೀನಿ, ಎರಡನೇ ಸ್ಟೆಪ್ ಕೂಡ ತೆರಿಗೆ ನಂತರದ ಸಮತೋಲನ ಬೆಲೆ ಅಂತ. ತೆರಿಗೆ ನಂತರ ತೆರಿಗೆ ವಿಧಿಸಿ ಆದಮೇಲೆ ತೆ ಸಮತೋಲನ ಬೆಲೆ ಹೊಸ್ದಾಗಿ ಬರುತ್ತೆ ನಮಗೆ, ಅದು ಯಾವ ರೀತಿ ಬರುತ್ತೆ ಅಂತ ನೋಡೋದಾದರೆ, ತೆರಿಗೆ ವಿಧಿಸಿದಾಗ ಬೇಡಿಕೆ ಬಿಂಬಕದಲ್ಲಿ ಬದಲಾವಣೆ ಇರೋದಿಲ್ಲ. ಬೇಡಿಕೆ ಬಿಂಬಕ ಏನಿರುತ್ತೋ ಅದೇ ಇರುತ್ತೆ, ತೆರಿಗೆ ವಿಧಿಸಿದ ನಂತರ ಯಾವುದೇ ರೀತಿ ಬದಲಾವಣೆ ಆಗೋದಿಲ್ಲ. ಸೊ ಬೇಡಿಕೆ ಬಿಂಬಕನ ಹಂಗೆ ಬರ್ಕೊಂಡಿದ್ದೀವಿ ನಾವು, ಡಿ is equal to ನೂರು ಮೈನಸ್ ಮೂರು ಪಿ. ನೆಕ್ಸ್ಟ್ ಪೂರೈಕೆ ಬಿಂಬಕ ಏನಿದೆ ಅದನ್ನು ಬರ್ಕೊಳ್ತೀವಿ. ಪೂರೈಕೆ ಬಿಂಬಕ ಎಸ್ is equal to ಐವತ್ತು ಪ್ಲಸ್ ಎರಡು ಪಿ. ಕೆಳಗಡೆ ಸ್ಟೆಪ್ಪಲ್ಲಿ ಐವತ್ತು ಪ್ಲಸ್ ಎರಡು ಇಂಟು ಪಿ ಮೈನಸ್ ಟಿ, ಇಲ್ಲಿ ಟ್ಯಾಕ್ಸನ್ನು ಕೊಟ್ಟಿದ್ದಾರೆ. ಟ್ಯಾಕ್ಸ್ ಕೊಟ್ಟಾಗ ಯಾವಾಗಲೂ ಪಿ ಮೈನಸ್ ಟಿ ಬರುತ್ತೆ. ನೆಕ್ಸ್ಟ್ ಇನ್ನೊಂದು ಲೆಕ್ಕದಲ್ಲಿ ಸಬ್ಸಿಡಿ ಕೊಟ್ಟಾಗ ಪಿ ಪ್ಲಸ್ ಎಸ್ ಬರುತ್ತೆ. ಈಗ ಪಿ ಮೈನಸ್ ಟಿ ಕೆಳಗಡೆ ಸ್ಟೆಪ್ಪಲ್ಲಿ ಐವತ್ತು ಪ್ಲಸ್ ಎರಡು into P minus tax, T ಅಂದರೆ ಟ್ಯಾಕ್ಸ್, ಅದ್ರ ವ್ಯಾಲ್ಯೂ ಐದು ರೂಪಾಯಿ ಕೊಟ್ಟಿದ್ದಾರೆ ಲೆಕ್ಕದಲ್ಲಿ, ಆ ಐದು ರೂಪಾಯಿನ ಬರ್ಕೊಂಡಿದ್ವಿ ಐದು ಅಂತ. ನೆಕ್ಸ್ಟ್ ಸ್ಟೆಪ್ಪಲ್ಲಿ is equal to ಐವತ್ತು ಪ್ಲಸ್ ಎರಡು ಇಂಟು ಪಿ ಎರಡು ಪಿ ಮೈನಸ್ ಎರಡು ಇಂಟು ಐದು ಎರಡು ಐದಲಿ ಹತ್ತು.
ಈಗ ನಮಗೆ ಟ್ಯಾಕ್ಸ್, ನಾವು ಪೂರೈಕೆ ಬಿಂಬಕದಿಂದ ಟ್ಯಾಕ್ಸನ್ನು ಕಂಡುಹಿಡಿತಿದ್ವಿ. ಸೊ ಇಲ್ಲಿ S T bar is equal to ಇಲ್ಲಿ ನೋಡ್ಬೋದು, ನಲ್ವತ್ತು ಹೆಂಗೆ ಬರ್ದಿದ್ದೀನಿ ಅನ್ನೋದಾದರೆ ಐವತ್ತು ಮೈನಸ್ ಹತ್ತು ಇದೆ. ಇಲ್ಲಿ ಪಿ ಇರೋದ್ರಿಂದ ಐವತ್ತು ಮತ್ತು ಎರಡು ಪಿ ಇದು ಕೂಡೋದು ಕಳೆಯೋದು ಏನು ಬರೋದಿಲ್ಲ. ಇದು ಬೆಲೆ ಬೆಲೆ ಬೆಲೆಗಳೇನಿದೆ ಅವೆರಡನ್ನು ಕೂಡೋದು ಅಥವಾ ಕಳೆಯೋದು ಮಾಡ್ಬೋದು ಚಿಹ್ನೆಗಳ ಆಧಾರದ ಮೇಲೆ. ಪ್ಲಸ್ ಐವತ್ತು ಮೈನಸ್ ಹತ್ತಿದೆ, ಕ್ಯಾಲ್ಸಿಲ್ ಬೇಕಿದ್ರೆ ಓಡಿದ್ರೂ ಪ್ಲಸ್ ಫಾರ್ಟಿ ಬರುತ್ತೆ ಆನ್ಸರು. ಸೊ ನಲ್ವತ್ತು ಐವತ್ತು ಮೈನಸ್ ಹತ್ತು ಅಂದರೆ ಪ್ಲಸ್ ಎರಡು ಪಿ ಇದೆ, ಎರಡು ಪಿ ಹಂಗೆ ಬರ್ಕೊಂಡಿದ್ವಿ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಅಲ್ಲೇ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾನು ತೋರಿಸ್ತೀನಿ ಈಗ ಸ್ಕ್ರೀನು.